Hi friends, welcome back to my channel Padma's Kitchen. ಇವತ್ತು ನಾವು ಮೋದಕನ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಎರಡು ದೊಡ್ಡ ಗಾತ್ರದ ತೆಂಗಿನಕಾಯನ್ನು ತುರಿದಿಟ್ಕೊಂಡಿದ್ದೀನಿ. ತುಪ್ಪ, ಹಾಲು, ನೀರು, ರವೆ, ಬೆಲ್ಲ ಮತ್ತು ಏಲಕ್ಕಿ ಪುಡಿಯನ್ನು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ಸ್ಟವ್ ಮೇಲೆ ನಾನು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನನಗೆ ಆರ್ಡರ್ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಈಗ ಬೆಲ್ಲವನ್ನು ಸೇರಿಸಿ ಅದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ಮೋದಕದ ಒಳಗಡೆ ಬೇಕಾಗುವಂಥ ಹೂರಣವನ್ನು ತಯಾರು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಮೋದಕದ ಹೂರಣ ರೆಡಿಯಾಗಿದೆ, ಇದನ್ನು ಎತ್ತಿಟ್ಟುಕೊಳ್ಳೋಣ. ಈಗ ಇನ್ನೊಂದು ಕಡೆಗೆ ನಾನು ಸ್ವಲ್ಪ 2 ಲೋಟ ನೀರನ್ನು ಹಾಕ್ತಾಯಿದ್ದೀನಿ ಮತ್ತು ಒಂದು ಗ್ಲಾಸ್ ಹಾಲನ್ನು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಕುದಿಸ್ಕೊಳ್ಳೋಣ. ಕುದೀತಾ ಇದೆ. ಇದಕ್ಕೆ ನಾವು ರವವನ್ನು ಸೇರಿಸ್ಕೊಳ್ಳೋಣ. ಅರ್ಧ kg ರವವನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ 60 ಮೋದಕ ಆಗ್ತದೆ, ರೆಡಿ ಆಗ್ತದೆ. ಇದನ್ನು ಗಂಟುಗಳು ಬಾರದ ಹಾಗೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿ 10 ನಿಮಿಷ ಅದನ್ನು ಹಾಗೆ ತಣ್ಣಗಾಗ್ಲಿಕ್ಕೆ ಬಿಡೋಣ. 10 ನಿಮಿಷ ಆಗಿದೆ ಸ್ನೇಹಿತರೆ. ಇದನ್ನು ಒಂದು ಪ್ಲೇಟಲ್ಲಿ ನಾವು ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಅಂಗೈನಿಂದ ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಇದರ ಮೇಲೆ ಒಂದು ಒದ್ದೆ ಬಟ್ಟೆಯನ್ನು ಹಾಕ್ತಾಯಿದ್ದೀನಿ, ಅದು ಒಣಗದ ಹಾಗೆ. ಈಗ ಮೋದಕನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ಎರಡು ರೀತಿಯಾಗಿ ಮೋದಕನ್ನು ಮಾಡ್ಕೊಳ್ಬೋದು. ಒಂದು ಕೈಯಲ್ಲೇ ಎಳೆಯನ್ನು ತೆಗೆದು ಮೋದಕನ ಮಾಡ್ಕೊಳ್ಬೋದು. ಈ ರೀತಿಯಾಗಿ ತಟ್ಟೆ ಆಕಾರದಲ್ಲಿ ರೆಡಿ ಮಾಡಿಕೊಂಡು ಮತ್ತು ಅದನ್ನು ಎಳೆಗಳನ್ನು ತೆಗಿಬೇಕು ಕೈಯಿಂದಲೇ, ಈ ರೀತಿಯಾಗಿ. ಮತ್ತು ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದಕ್ಕೆ ಹೂರಣವನ್ನು ತುಂಬಿಸೋಣ. ಈಗ ಒಂದೊಂದು ಎಳೆಯನ್ನು ಸೇರಿಸಿ ಪ್ಯಾಕ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಈಗ ಎಲ್ಲವನ್ನು ಸೇರಿಸಿ ಪ್ಯಾಕ್ ಮಾಡೋಣ.
ನೋಡಿ ಸ್ನೇಹಿತರೆ, ಮೋದಕ ರೆಡಿಯಾಗಿದೆ. ಈ ರೀತಿಯಾಗಿ ತಟ್ಟೆಯನ್ನು ಮಾಡಿಕೊಂಡು ಮತ್ತೆ ಅದನ್ನು ಎಳೆ ತೆಗಿಬೇಕು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಎಳೆ ತೆಗೆದು ಮೋದಕ ಮಾಡೋದು ಹೇಗೆ ಅಂತ. ಈಗ ನಾನು ಮೋಲ್ಡಲ್ಲಿ ಹೇಗೆ ಮೋದಕ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೋದಕ ಮೋಲ್ಡಿಗೆ ಸ್ವಲ್ಪ ತುಪ್ಪವನ್ನು ಮೊದಲೇ ಸವರ್ಕೊಳ್ಬೇಕು. ಅದಕ್ಕೆ ಹಿಟ್ಟನ್ನು ಹಾಕಿ ಕೈ ಬೆರಳಿನ ಸಹಾಯದಿಂದ ಎಲ್ಲ ಕಡೆ ಸೇರಿಸಬೇಕು. ಮಧ್ಯ ಹೂರಣ ತುಂಬಿಸೋಕ್ಕೆ ಗ್ಯಾಪ್ ಬಿಡಬೇಕು. ಈ ರೀತಿಯಾಗಿ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದಿದ್ದೀನಿ. ಇದಕ್ಕೆ ಹೂರಣವನ್ನು ತುಂಬಿಸ್ತಾ ಇದ್ದೀನಿ. ಮತ್ತೆ ವಾಪಸ್ ಅದನ್ನು ಹಿಟ್ಟಿನಿಂದ ಪ್ಯಾಕ್ ಮಾಡಿಕೊಳ್ಬೇಕು ಈ ರೀತಿಯಾಗಿ. ನೋಡಿ ಸ್ನೇಹಿತರೆ, ಈಗ ಮೋದಕ ಮೋಲ್ಡಿಂದ ಮೋದಕ ರೆಡಿಯಾಗಿದೆ. ಮತ್ತು ಅದಕ್ಕೆ ಹೂರಣವನ್ನು ತುಂಬಿಸ್ತಾ ಇದ್ದೀನಿ. ಮತ್ತು ಹಿಟ್ಟನ್ನು ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ತುಂಬ ಬೇಗ ಕೂಡ ಆಗುತ್ತೆ ಸ್ನೇಹಿತರೆ, ತುಂಬ ಈಸಿ ಕೂಡ. ನೋಡಿ, ರೆಡಿಯಾಗಿದೆ. ಈಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ಕಾಲಂಶದಷ್ಟು ನೀರಿಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಜರಡಿ ಇಟ್ಟು ಅದಕ್ಕೆ ತುಪ್ಪವನ್ನು ಸವರಿದ್ದೀನಿ. ಅದಕ್ಕೆ ನಾನು ಮಾಡಿಟ್ಕೊಂಡಿರುವ ಎಲ್ಲ ಮೋದಕಗಳನ್ನು ಇಟ್ಟು ಮಧ್ಯಮ ಉರಿಯಲ್ಲಿ 5ರಿಂದ 6 ನಿಮಿಷ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
6 ನಿಮಿಷ ಆಗಿದೆ. ಮೋದಕ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮೋದಕ ರೆಡಿಯಾಗಿದೆ. ಗಣಪತಿಗೆ ಇಷ್ಟವಾದ ಮೋದಕ. ಇವತ್ತಿನ ನನ್ನ ರೆಸಿಪಿ ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.